ಅಕ್ಕಿ ಸ್ಟಾಕ್ ಜಾಸ್ತಿ ಆಯಿತು, ಅದು 5 ಲಕ್ಷ 10 ಲಕ್ಷ ಮೆಟ್ರಿಕ್ ಟನ್ ಆಯಿತು. ಅನಿವಾರ್ಯ ಮಾರಲೇಬೇಕು. ಯಾವಾಗ ಅಕ್ಕಿ ಕರ್ನಾಟಕಕ್ಕೆ ಕೊಡಲ್ಲ ಅಂತ ಹೇಳಿದವರು ಮತ್ತೆ ಬಜಾರ್ಗೆ ಬಂದು ಪ್ರಯತ್ನ ಮಾಡಿದರು. ಒಂದೊಂದು ಸಾವಿರ ಮೆಟ್ರಿಕ್ ಟನ್ನು 30, 29 ಕೊಟ್ಟರು, ವ್ಯಾಪಾರ ಆಗಲಿಲ್ಲ. ಕಡೆಗೆ ಏನು ಮಾಡಿದರು, 19 ರೂಪಾಯಿಗೆ ಬಜಾರ್ನಲ್ಲಿ ಬಿಟ್ಟರು. 29 ಅಲ್ಲ, 19. ಹೇಗೆ ಅದಂದರೆ, ಅವರು ಪ್ರೊಕ್ಯೂರ್ಮೆಂಟ್ ಮಾಡಿದ್ದು, ಶೇಖರಣೆ ಮಾಡಿದ್ದು 39, 40 ರೂಪಾಯಿಗೆ, ಅವರು ಮಾರಾಟ ಮಾಡಿದ್ದು 19 ರೂಪಾಯಿಗೆ. ಆ ಮಾರಾಟ ಮಾಡಿ ಬ್ಯಾಗ್ ಮಾಡಿ ಮಾರುವವನಿಗೆ 10 ರೂಪಾಯಿ, ಅಂದರೆ 29 ರೂಪಾಯಿಗೆ ಮಾರ್ಕೆಟ್ನಲ್ಲಿ ಅಕ್ಕಿ ಸಿಕ್ಕೋ ಥರ ಮಾಡಿದರು. ಆದರೆ ಕೇಂದ್ರ ಸರ್ಕಾರದ ಬೊಕ್ಕಸಕ್ಕೆ 10 ಲಕ್ಷ ಮೆಟ್ರಿಕ್ ಟನ್ ಅದರ ಬೆಲೆಯನ್ನು ಅರ್ಧಕ್ಕೆ ಕೊಟ್ಟು 19 ರೂಪಾಯಿ ಕೊಟ್ಟು 20ರಿಂದ 21 ರೂಪಾಯಿ ಪ್ರತಿ ಕೆ ಜಿಗೂ ಲಾಸ್ ಮಾಡಿ ಕೋಟ್ಯಾಂತರ ರೂಪಾಯಿ ಈ ರಾಷ್ಟ್ರದಲ್ಲಿ ಕೇಂದ್ರ ಬೊಕ್ಕಸಕ್ಕೆ ಲಾಸ್ ಮಾಡಿದ್ದಾರೆ ಬಿಜೆಪಿಯವರು ಅನ್ನೋದನ್ನು ತಮಗೆ ಮನವರಿಕೆ ಮಾಡೋಕ್ಕೆ ಇಷ್ಟಪಡ್ತೀನಿ.
ಯಾಕಂದರೆ.